ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳಿದ್ದಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದ್ರೆ ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿದಾನೆ. ಕೊನೆಗೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸಿದ್ದಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳಿದಾರೆ, ಅವರು ತೆಕ್ಕೊಂಡ್ ಬಂದಿದ್ದಾರೆ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ನೀವು ಎಕ್ಸಾಮ್ ಬರೀತಾ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗೆಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸಿದ್ದಾರೆ. ಈ ರೀತಿ ಹುಡುಗರಿಗೆ ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜವಾಗಿ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೂ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನಿವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳಿದ್ದಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದ್ರೆ ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿದಾನೆ. ಕೊನೆಗೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸಿದ್ದಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳಿದಾರೆ, ಅವರು ತೆಕ್ಕೊಂಡ್ ಬಂದಿದ್ದಾರೆ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ನೀವು ಎಕ್ಸಾಮ್ ಬರೀತಾ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗೆಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸಿದ್ದಾರೆ. ಈ ರೀತಿ ಹುಡುಗರಿಗೆ ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜವಾಗಿ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೂ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನಿವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳಿದ್ದಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದ್ರೆ ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿದಾನೆ. ಕೊನೆಗೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸಿದ್ದಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳಿದಾರೆ, ಅವರು ತೆಕ್ಕೊಂಡ್ ಬಂದಿದ್ದಾರೆ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ನೀವು ಎಕ್ಸಾಮ್ ಬರೀತಾ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗೆಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸ್ತಾರೆ. ಈ ರೀತಿ ಹುಡುಗರಿಗೆ, ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೆ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳ್ಯಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದಿಲ್ಲ, ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿಯಾನೆ. ಕೊನೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸ್ಯಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳ್ಯಾರೆ, ಅವ್ರು ತೆಕ್ಕೊಂಡ್ ಬಂದಿಯಾರ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ನೀವು ಎಕ್ಸಾಮ್ ಬರೀದೇ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗೆಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸ್ಯಾರೆ. ಈ ರೀತಿ ಹುಡುಗರಿಗೆ, ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೆ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳ್ಯಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದಿಲ್ಲ, ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿಯಾನೆ. ಕೊನೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸ್ಯಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳ್ಯಾರೆ, ಅವ್ರು ತೆಕ್ಕೊಂಡ್ ಬಂದಿಯಾರ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ನೀವು ಎಕ್ಸಾಮ್ ಬರೀದೇ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗೆಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸ್ಯಾರೆ. ಈ ರೀತಿ ಹುಡುಗರಿಗೆ, ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೆ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನ್ನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನಿವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಂಡು. ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳ್ಯಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದಿಲ್ಲ, ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿದಾನೆ. ಕೊನೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸ್ಯಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳ್ಯಾರೆ, ಅವ್ರು ತೆಕ್ಕೊಂಡ್ ಬಂದಿಯಾರ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ಎಕ್ಸಾಮ್ ಬರೀದೇ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗ್ಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸ್ಯಾರೆ. ಈ ರೀತಿ ಹುಡುಗರಿಗೆ ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೂ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನ್ನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನಿವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಂಡು. ನಿನ್ನೆ ದಿವಸ ನನ್ನ ತಂಗಿ ಮಗ ಬಿಜ್ನ CET ಎಕ್ಸಾಮ್ಗೋಸ್ಕರ ಆದಿಚುಂಚನಗಿರಿ PU ಕಾಲೇಜಿಗೆ ಹೋಗಿದ್ದ. ಅಲ್ಲಿ ಎಲ್ಲರೂ ಚೆಕ್ ಮಾಡಿದ್ರೆ ಇವನು ಟಿ ಶರ್ಟ್ ಪಕ್ಕದಲ್ಲಿ ಟಿ ಶರ್ಟ್ ಜನಿವಾರ ಕಂಡಿದೆ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಜನಿವಾರ ತೆಕ್ಕೊಂಡು ಬರ್ಬೇಕು ಅಂತ ಅವನಿಗೆ ಹೇಳ್ಯಾರೆ. ಅವನೇನ್ ಮಾಡಿದೆ, ಯಾವುದೇ ಕಾರಣ ನಾನು ಎಕ್ಸಾಮ್ ಬರೀದರು ತಂದಿಲ್ಲ, ನಾನು ಜನಿವಾರ ತೆಗಿಯಲ್ಲ ಅಂತ ಹೇಳಿದಾನೆ. ಕೊನೆ ಸುಮಾರು ಹೊತ್ತು ಅವ್ನು ಹೊರಗಡೆ ನಿಲ್ಲಿಸ್ಯಾರೆ. ಇವನ್ ಎದುರುಗಡೆ ಉಳಿದ ಎರಡು ವಿದ್ಯಾರ್ಥಿಗಳದ್ದು ಜನಿವಾರ ತೆಗಿ ಹೇಳ್ಯಾರೆ, ಅವ್ರು ತೆಕ್ಕೊಂಡ್ ಬಂದಿಯಾರ ಅಲ್ಲಿ ಅಂತ ಅವ್ನು ಹೇಳ್ಯಾನೆ. ಆಮೇಲೆ ಒಂದ್ ಕಾಲ್ ಗಂಟೆ ಮೇಲೆ ಎಕ್ಸಾಮ್ ಬರೀದೇ ಇರೋದ್ರಿಂದ ಅವ್ರಿಗೆ ಗ್ಯಾರಂಟಿ ಆಗಿದ್ರಿಂದ ಅವನ್ ಕರೆಸಿ ಕೈಯಲ್ಲಿ ಕಟ್ಟಿರ್ತಕ್ಕಂಥ ಕಾಶಿದಾರನ್ನ ತೆಗ್ಸಿ ಡಸ್ಟ್ಬಿನ್ ಹಾಕಿ ಎಕ್ಸಾಮ್ ಒಳಗಡೆ ಕಳಿಸ್ಯಾರೆ. ಈ ರೀತಿ ಹುಡುಗರಿಗೆ ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ ಅಲ್ಲಿ ಈ ರೀತಿ ಘಟನೆ ಅನ್ಕೊಳ್ಳೋರು ಸಹಜ ಟೆನ್ಷನ್ ಆಗುತ್ತೆ. ಅದ್ರ ಪರಿಣಾಮ ಅವರ ರಿಸಲ್ಟ್ ಮೇಲೂ ಬೀಳಂತ ಸಾಧ್ಯತೆ ಇದೆ. ಸರ್ಕಾರ ಇದನ್ನು ಗಮನಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಕೊಡಬೇಕು ಅಂತ ಕೋರ್ಕೊಳ್ತೇನೆ. ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನ್ನೆಗಾರರು, ಇಂಥ ತುಂಬಾ ಕ್ಯಾಸ್ಟ್ಗಳಲ್ಲಿ ಜನಿವಾರಗಳನ್ನು ಹಾಕಂತ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಂತ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ಕೊಂಡು. ನಿನ್ನೆ.